ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಭಾರತದ ಮಿಸೈಲ್ ಪಡೆಗೆ ಸಂಬಂಧಿಸಿದಂತೆ ಒಂದು ಬಹಳ ಇಂಪಾರ್ಟೆಂಟ್ ಸುದ್ದಿಯು ಹೊರಬಂದಿದೆ. ಇದನ್ನ ನೀವು ಬಹಳ ಗಮನವಿಟ್ಟು ಕೇಳಿ. ಆಕ್ಚುಲಿ ಸುದ್ದಿ ಏನಾಗಿದೆ ಅಂದ್ರೆ, ಇತ್ತೀಚೆಗೆ ಭಾರತದ ಮುಖಾಂತರ ಒಂದು ರಹಸ್ಯಮಯ ಬ್ಯಾಲಿಸ್ಟಿಕ್ ಮಿಸೈಲ್ ನ ಟೆಸ್ಟ್ ಮಾಡಲಾಗಿದೆ. ಇದನ್ನ ರಹಸ್ಯಮಯವಾಗಿ ಅಂತ ಯಾಕೆ ಹೇಳ್ತಾ ಇದ್ದೀನಿ? ಯಾಕಂದ್ರೆ ಮೊದಲನೆಯದಾಗಿ ಭಾರತ ಈ ಮಿಸೈಲ್ ನ ಟೆಸ್ಟ್ ಅಂತೂ ಮಾಡಿದೆ, ಆದ್ರೆ ಇದರ ಬಗ್ಗೆ ಇರುವ ಹೆಚ್ಚಿನ ಮಾಹಿತಿಯು ಹೊರಬಂದಿಲ್ಲ. ಎರಡನೆಯ ದೊಡ್ಡ ವಿಷಯ ಅಂದ್ರೆ, ಈ ಟೆಸ್ಟ್ಗೆ ಸ್ಟ್ರಾಟಜಿಕ್ ಫೋರ್ಸ್ ಕಮಾಂಡು ಪರಿಣಾಮವನ್ನ ಕೊಟ್ಟಿದೆ. ಹಾಗೂ ಈ ಪರೀಕ್ಷೆಯನ್ನ ಎಷ್ಟೊಂದು ರಹಸ್ಯಮಯವಾಗಿ ಇಡಲಾಗಿದೆ ಅಂದ್ರೆ, ಇಲ್ಲಿಯವರೆಗೂ ಭಾರತವು ಕೇವಲ ಮೀಡಿಯಂ ರೇಂಜ್ ಬ್ಯಾಲಿಸ್ಟಿಕ್ ಮಿಸೈಲ್ ನ ಟೆಸ್ಟ್ ಅಷ್ಟೇ ಮಾಡಿದೆ ಅನ್ನೋದು ಗೊತ್ತಾಗಿದೆ. ಹಾಗೂ ಪೂರ್ಣ ಪ್ರಮಾಣದಲ್ಲಿ ಈ ಟೆಸ್ಟ್ ಯಶಸ್ವಿನೂ ಆಗಿದೆ. ಆದ್ರೆ ಇಲ್ಲಿಯವರೆಗೂ ಭಾರತದ ರಕ್ಷಣಾ ಸಚಿವಾಲಯದಿಂದ ಹಾಗೂ DRDO ಮುಖಾಂತರ ಯಾವ ಸ್ಪೆಸಿಫಿಕ್ ಮಿಸೈಲ್ ನ ಟೆಸ್ಟ್ ಮಾಡಲಾಗಿದೆ ಅನ್ನೋದರ ಯಾವುದೇ ಮಾಹಿತಿ ಬಂದಿಲ್ಲ. ಹಾಗೂ ಇದರ ಬಗ್ಗೆ ಜಗತ್ತಿನಲ್ಲಿರುವಂತಹ ಎಲ್ಲ ಎಕ್ಸ್ಪರ್ಟ್ಸ್ ಅವರು ಈಗ ಭಾರತವು ಯಾವ ಮಿಸೈಲ್ ಅನ್ನ ಇಲ್ಲಿ ಟೆಸ್ಟ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ತಮ್ಮ ಒಂದು ಕ್ಯಾಲ್ಕುಲೇಷನ್ ಮುಖಾಂತರ ಅಂದಾಜಿಸಲು ಪ್ರಾರಂಭಿಸಿದ್ದಾರೆ. ಹಾಗೂ ಹೆಚ್ಚಿನ ಪ್ರಮಾಣದ ಎಕ್ಸ್ಪರ್ಟ್ ಇದ್ದವರು ಜೊತೆಗೆ ಭಾರತದ ರಕ್ಷಣಾ ಪರಿಣಿತರು ಒಂದು ಪರಿಣಾಮದ ಮೇಲೆ ತಲುಪಿದ್ದಾರೆ. ಅದು ಏನಂದ್ರೆ, ಇದು ಭಾರತದ ಲ್ಯಾಂಡ್ ಬೇಸ್ ನ ಕೆ ಫಿಫ್ಟೀನ್ ಮಿಸೈಲ್ ಇದೆ. ಇದು ಅದರದೇ ಆದ ಒಂದು ಹೆಚ್ಚಿನ ರೇಂಜ್ ಅಲ್ಲಿ ಬರುವಂತ ವಿಭಿನ್ನ ವರ್ಷನ್ ಆಗಿರಬಹುದು. ಹಾಗಾದ್ರೆ ಗೆಳೆಯರೇ, ಈ ಕೆ ಫಿಫ್ಟೀನ್ ಮಿಸೈಲ್ ಏನಿದೆ? ಸೊ ಗೆಳೆಯರೇ, ನಿಮ್ಗೆ ಹೇಳೋದಾದ್ರೆ ಆಕ್ಚುಲಿ ಭಾರತವು ಈಗಿಂದ ಕೆಲವು ಸಮಯಗಳ ಹಿಂದೆ ತನ್ನ ಹತ್ತಿರ ಇರುವಂತ ಎಲ್ಲಾ ಸಬ್ಮರೀನ್ಗಳಿಗಾಗಿ ಮಿಸೈಲ್ ಅನ್ನು ಮಾಡುವುದಕ್ಕೆ ಶುರು ಮಾಡಿತು. ಯಾಕಂದ್ರೆ ಶತ್ರುಗಳ ಮೇಲೆ ಇದು ಪ್ರೋಸೈಸ್ ರೀತಿಯಲ್ಲಿ ಸ್ಟ್ರೈಕ್ ಮಾಡಲಿ ಅಂತ. ಜೊತೆಗೆ ಶತ್ರುಗಳ ಮೇಲೆ ಸ್ಟ್ರೈಕ್ ಮಾಡುವ ಮುಖಾಂತರ ಶತ್ರುಗಳ ಮೇಲೆ ಇದು ಬಿದ್ದಾಗ ಆಗ ಎಷ್ಟು ಭಯಂಕರ ಪ್ರಮಾಣದಲ್ಲಿ ಇಂಪ್ಯಾಕ್ಟ್ ಆಗ್ತದೆ ಅಂದ್ರೆ ಶತ್ರುಗಳು ಇದನ್ನ ಸಹಿಸಿಕೊಳ್ಳೋದಕ್ಕೆ ಆಗುವುದಿಲ್ಲ. ಆದ್ದರಿಂದಲೇ ಇದಕ್ಕಾಗಿಯೇ ಕೆ ಸೀರೀಸ್ನ ಮಿಸೈಲ್ ಅನ್ನ ನಾವು ಮಾಡೋದಕ್ಕೆ ಪ್ರಾರಂಭಿಸಿದ್ದೇವೆ. ಸ್ಪೆಸಿಫಿಕಲಿ ಭಾರತದ ಸಬ್ಮರೀನ್ಗಾಗಿಯೇ ಇದು ತಯಾರಾಗಿದೆ. ಇದರ ಹಲವು ವೇರಿಯಂಟ್ಗಳಿದ್ದು ಭಾರತವು K four, K five, K six ಅನ್ನ ತಯಾರಿಸುತ್ತಿದೆ. ಅವುಗಳಲ್ಲೇ ಒಂದು ಕೆ ಫಿಫ್ಟೀನ್ ಆಗಿದೆ. ಆದ್ರೆ ನೀವು ಹೀಗೆ ತಿಳ್ಕೊಬೇಡಿ, ಕೆ ಫಿಫ್ಟೀನ್ ಗಿಂತ ಕೆ ಫೈವ್ ಬಹಳ ದುರ್ಬಲವಾಗಿರ್ತದೆ ಅಂತ. ಇಲ್ಲಿ ಅದರ ವಿರುದ್ಧವಾಗಿದೆ. Actually K fifteen K five K four ಗಿಂತ ಕಡಿಮೆ ರೇಂಜ್ ಅನ್ನ ಹೊಂದಿದೆ. ಈ ಕೆ ಫಿಫ್ಟೀನ್ ಇರುವಂತ ರೇಂಜ್ ಬಹಳ ಅಂದ್ರೂ ಹದಿನಾಲ್ಕುನೂರಿಂದ ಹದಿನೈದು ನೂರು ಕಿಲೋಮೀಟರ್ ಆಗಿರ್ತದೆ. ಅದೇ ಕೆ ಫೋರ್ ಮೂರ್ ಸಾವಿರದ ಐನೂರು ಕಿಲೋಮೀಟರ್ನ ರೇಂಜ್ ಆಗಿರ್ತದೆ. ಹಾಗೇನೆ ಕೆ ಫೈವ್ ಬಗ್ಗೆ ಹೇಳೋದಾದ್ರೆ ಇದು ಐದ್ ಸಾವಿರದ ಐದ್ನೂರು ಕಿಲೋಮೀಟರ್ ರೇಂಜ್ ಆಗಿದೆ. ಅದರ ಜೊತೆಗೇನೆ ಕೆ ಸಿಕ್ಸ್ ಇದಂತೂ ಅವುಗಳೆಲ್ಲವನ್ನ ದಾಟಿ ಹೋಗಲಿದೆ. ಯಾಕಂದ್ರೆ ಇದರ ರೇಂಜ್ ಹತ್ತು ಸಾವಿರ ಕಿಲೋಮೀಟರ್ ಅಷ್ಟು ಆಗಿದೆ. ಆದ್ರೆ ಸದ್ಯಕ್ಕೀಗ ನಾವು ಕೆ ಫಿಫ್ಟೀನ್ ಮೇಲೆ ಫೋಕಸ್ ಮಾಡೋಣ. ಸುದ್ದಿ ಏನಿದೆ ಅಂದ್ರೆ, ಸಬ್ಮರೀನ್ಗಾಗಿ ಈ ಕೆ ಫಿಫ್ಟೀನ್ ವೇರಿಯಂಟ್ ಅನ್ನ ನಾವು ಏನ್ ಮಾಡಿದ್ದೇವೆ, ಅದರದೇ ಆದ ಒಂದು ಲ್ಯಾಂಡ್ ಬೇಸ್ ವೇರಿಯಂಟ್ ಅನ್ನು ಕೂಡ ನಾವೀಗ ಮಾಡಿದ್ದೇವೆ. ಅಂದ್ರೆ ಸಬ್ಮರೀನ್ ಇಂದ ಈ ಕೆ ಫಿಫ್ಟೀನ್ ಅನ್ನ ಶತ್ರುಗಳ ಮೇಲೆ ನಾವು ಲಾಂಚ್ ಅಂತೂ ಮಾಡ್ತೀವಿ. ಈಗ ಇದರದೇ ಆದ ಒಂದು ವೇರಿಯಂಟ್ ಅನ್ನ ನೆಲದಿಂದಲೇ ಲಾಂಚ್ ಮಾಡಿ ಶತ್ರುಗಳ ಮೇಲೆ ದಾಳಿ ಮಾಡ್ತೇವೆ. ಹಾಗೂ ಇದರ ವಿಶೇಷತೆ ಏನಂದ್ರೆ, ಇದು ಒಂದ್ ಸಾವಿರದ ಎಂಟುನೂರು ಕಿಲೋಮೀಟರ್ನ ರೇಂಜ್ ಒಂದಿಗೆ ಬರೋದ್ರಿಂದ ಇದು ಒಂದು ಮೀಡಿಯಂ ರೇಂಜ್ ಬ್ಯಾಲಿಸ್ಟಿಕ್ ಮಿಸೈಲ್ ಆಗಿದೆ. ಆದ್ರೆ ನಿಮ್ಮೆಲ್ಲರಿಗೂ ಒಂದು ಪ್ರಶ್ನೆ ಇರಬಹುದು, ಅಲ್ಲ, ಭಾರತದ ಹತ್ತಿರ ಎಷ್ಟೊಂದು ಬ್ಯಾಲಿಸ್ಟಿಕ್ ಮಿಸೈಲ್ ಇದೆ, Agni two, three, four, five, ಇದನ್ನ ಹೊರತು ಕೆ ಸೀರೀಸ್ನ ಮಿಸೈಲ್ ಇದ್ದರೂ ಸಹ ನಮಗೆ ಈ ಒಂದು ಹೊಸ ಮಿಸೈಲ್ ಮಾಡುವ ಅವಶ್ಯಕತೆ ಯಾಕಿದೆ? ಸೊ ನೋಡಿ ಗೆಳೆಯರೆ, ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಭಾರತದ ಹತ್ತಿರ ಇರುವಂತಹ ಹೆಚ್ಚಿನ ಮಿಸೈಲ್ಗಳು ಅದು ನಿಮಗೆ ಮೂರ್ನೂರು, ನಾಲ್ಕುನೂರು, ಎಂಟುನೂರು ಕಿಲೋಮೀಟರ್ ಅಥವಾ ಮೂರು, ನಾಲ್ಕು, ಐದು ಸಾವಿರ ಕಿಲೋಮೀಟರ್ನದು ಸಿಗುತ್ತದೆ. ಇದರ ಮಧ್ಯದಲ್ಲಿ ಮೀಡಿಯಂ ರೇಂಜ್ ಇರುವಂತಹ ಆ ರೀತಿಯ ಬ್ಯಾಲಿಸ್ಟಿಕ್ ಮಿಸೈಲ್ ನಮ್ಮ ಹತ್ತಿರ ಇದ್ದಿದ್ದಿಲ್ಲ. ಆದರೆ ಭಾರತವು ಇದರ ಮೇಲೆ ಹೆಚ್ಚು ಹಣವನ್ನ ಖರ್ಚು ಮಾಡುವುದಕ್ಕೂ ಬಯಸ್ತಾ ಇಲ್ಲ. ಅದಕ್ಕಾಗಿ ಸಬ್ಮರೀನ್ಗಾಗಿ ಕೆ ಫಿಫ್ಟೀನ್ ಮಿಸೈಲ್ ಅನ್ನ ನಾವೇನ್ ಮಾಡಿದ್ದೀವಿ, ಅದರ ಟೆಕ್ನಾಲಜಿಯನ್ನು ಸ್ವಲ್ಪ ಮಾಡಿಫೈ ಮಾಡಿದ್ದೀವಿ, ಮತ್ತಷ್ಟು ಅಡ್ವಾನ್ಸ್ ಮಾಡಿದ್ದೀವಿ ಹಾಗೂ ನಂತರ ನಾವು ಅದರ ಲ್ಯಾಂಡ್ ಅಟ್ಯಾಕ್ ವೇರಿಯಂಟ್ ಅನ್ನ ತಯಾರಿಸಿದ್ದೇವೆ. ಆದ್ರೆ ಪ್ರಶ್ನೆ ಏನು ಉದ್ಭವಿಸುತ್ತದೆ ಅಂದ್ರೆ, ಇಲ್ಲಿಯವರೆಗೆ ನಾವ್ಯಾಕೆ ಇದನ್ನ ರಹಸ್ಯವಾಗಿ ಇಟ್ಟಿದೀವಿ ಅನ್ನೋದು. ಸೊ ನೋಡಿ ಗೆಳೆಯರೆ, ಇಲ್ಲಿಯವರೆಗೂ ಇದರ ಹಿಂದೆ ಇರುವುದು ಯಾವುದೇ ಮಾಹಿತಿಯನ್ನ ಬಹಿರಂಗಪಡಿಸಲಾಗಿಲ್ಲ. ಆದ್ರೆ ಹೀಗಾಗಬಹುದು, ಭಾರತದ ಕಮಾಂಡೋರವರೆಲ್ಲರೂ ಇದಕ್ಕಾಗಿ ಬೇರೆ ಬೇರೆ ರಣನೀತಿಯನ್ನ ಮಾಡ್ತಾ ಇರಬಹುದು, ಅಥವಾ ಹೀಗೂ ಆಗಬಹುದು, ಭಾರತ ಇದರ ರೇಂಜ್ ಅನ್ನ ಹೆಚ್ಚಿಗೆ ಮಾಡಿರುವುದರಿಂದ ಜಗತ್ತಿನ ಮುಂದೆ ಇನ್ನು ತೆಗೆದುಕೊಂಡು ಬರುವುದಕ್ಕೆ ಬಯಸ್ತಾ ಇಲ್ಲ. ಹಾಗೂ ಇದು ಚೀನಾ ಮತ್ತು ಪಾಕಿಸ್ತಾನಕ್ಕೆ ಭಾರತದ ಒಂದು ಸರ್ಪ್ರೈಸ್ ಆಗಿರಬಹುದು. ಅದೇನೇ ಆದ್ರೂ ನಮ್ಗೆಲ್ರಿಗೂ ಒಂದು ಒಳ್ಳೆಯ ಸುದ್ದಿ ಏನಾಗಿದೆ ಅಂದ್ರೆ, ಈ ಮಿಸೈಲ್ನ ಮೊದಲ ಟೆಸ್ಟ್ ಬಹಳ ಅದ್ಭುತ ರೀತಿಯಲ್ಲಿ ಯಶಸ್ವಿಯಾಗಿರೋದು. ಆದಷ್ಟು ಬೇಗ ಸೇನೆಯಲ್ಲಿ ಇದನ್ನು ಉಪಯೋಗಿಸುವುದಕ್ಕಾಗಿ ಹಸ್ತಾಂತರಿಸಬಹುದು. ಸೊ ಗೆಳೆಯರೇ, ಈ ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಸ್ಗಾಗಿ ಈ ವಿಡಿಯೋನ ಲೈಕ್ ಮಾಡಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.